ಇಷ್ಟ ಅನ್ಸ್ತು. ಈ ತರ ಒಂದು ಕೆಮಿಸ್ಟ್ರಿ ಮತ್ತೆ ಸಿಗಲ್ಲ ಆಕ್ಟ್ ಮಾಡಕ್ಕೆ.
ತಕ್ಷಣ ಅವಿನಾಶ್ ಅವ್ರ ಅಪ್ಪಾಜಿ ಅಂತ ಕರಿತೀರಾ?
ಹೌದು.
ಒಂದು ಖುಷಿ ಏನಾಗತ್ತಂದ್ರೆ, ಜನ ಎಕ್ಸ್ಪೆಕ್ಟ್ ಮಾಡದಿರುವಂತ ಸ್ಟೋರಿ ಕೊಟ್ಟು ಅವ್ರಿಗೆ ಸ್ಯಾಟಿಸ್ಫೈ ಮಾಡಿಸ್ತಾ ಇದೀವಿ ಅಂತ ನಮ್ಮ ಅನಿಸಿಕೆ. ಸೊ ಅದೊಂದು ಖುಷಿ ನಮ್ಗೆ.
ಸೊ ಕಂಪ್ಲೀಟ್ ಗುಂಡನ್ ಮೂವಿ.
ಮ್ಯಾಮ್, ಅದೇ ರೀತಿ ಹಾಸ್ಯ ಕಲಾವಿದ್ರನ್ನ ಸುತ್ತ ಇಟ್ಕೊಂಡ್ಬಿಟ್ಟು, ನಯನ ಅಂತ ಕಲಾವಿದ್ರು ಇಟ್ಕೊಂಡು ಒಂದೇ ಒಂದು ಕಾಮಿಡಿ ಸೀನ್ ಇರುತ್ತೆ ಸ್ಟಾರ್ಟಿಂಗ್ ಅಲ್ಲಿ ಮಾತ್ರ. ನಯನ ಕಟ್ಟಾಕ್ದಾಗ ಮಾತ್ರ ಒಂದು ಕಾಮಿಡಿ ಡೈಲಾಗ್, ಅದಾದ್ಮೇಲೆ ಬರೀ ಸೆಂಟಿಮೆಂಟ್ ಡೈಲಾಗ್ ಇರುತ್ತೆ.
ಹಾ, ಇಲ್ಲ, ನಯನ ಅವರ ಆಕ್ಟಿಂಗ್ ಸ್ಕಿಲ್ಸ್ ಇದ್ರಲ್ಲಿ ನೋಡ್ಬೋದು. ಅವ್ರು ಬರೀ ಕಾಮಿಡಿಯನ್ ಅಲ್ಲ, ಅವರು ಅದ್ಭುತ ಕಲಾವಿದ್ರು. ಅವರು ಎಮೋಷನಲ್ ಆಗಿ ಆ ಏಜ್ ಆಗಿರೋ ತರ ಗೆಟಪ್ ಅಲ್ಲಿ ಮಾಡಿರೋ ಇದಿದೆಯಲ್ಲ, ನಿಜವಾಗ್ಲೂ ಅವರು ನೆಕ್ಸ್ಟ್ ಇದೇ ತರ ಸೀರಿಯಸ್ ಪಾತ್ರಗಳು ಮಾಡ್ತಾರೆ. ಅಂಡ್ ಒಳ್ಳೆ ಕಲಾವಿದ್ರು ಅವರು, ಕಾಮಿಡಿಗೆ ಬರೀ ಸೀಮಿತ ಅಲ್ಲ ಅವರು ಆಕ್ಚುಲಿ.
ಸರ್, ಪಾರ್ಟ್ ಟು ನೋಡ್ ಬಂದು ಆಡಿಯನ್ಸ್ ಹೇಳ್ತಾ ಇದ್ರು, ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ, ನಾವು ಪಾರ್ಟ್ ತ್ರೀ ಕೂಡ ಎಕ್ಸ್ಪೆಕ್ಟ್ ಮಾಡ್ತಿದೀವಿ ಅಂತಿದ್ದಾರೆ. ಸೊ ಆ ತರದ್ದು ಏನಾದ್ರು ಪ್ಲಾನ್ಸ್ ಇದೆಯಾ ನಿಮ್ ಟೀಮ್ ಕಡೆಯಿಂದ?
ಜನ ಗೆಲ್ಸಿದ್ರೆ ಆ, ಇದನ್ನ ಕ- ಖಂಡಿತ ಗೆಲ್ಲಿಸ್ತಾರೆ. ಆ, ಇನ್ನೂ ಚೆನ್ನಾಗಿ ಇನ್ನಷ್ಟು ಸಪೋರ್ಟ್ ಸಿಕ್ಲಿ, ಮೇ ಬಿ ಪಾರ್ಟ್ ತ್ರೀನು ಯೋಚನೆ ಮಾಡ್ಬೋದು. ನೋಡಿ, ಬೊಗಳ್ತಾ ಇದ್ದಾನೆ ಹೌದು ಹೌದು ಅಂತ.
ಮೇಡಮ್, ಅದೇ ತರ ಕುಚ್ಚಿ ಕುಚ್ಚಿ ಸಾಂಗ್ ಅಲ್ಲಿ ಹೈಯೆಸ್ಟ್ ಟೈಮ್ ನೀವು ಸ್ಪೆಂಡ್ ಮಾಡಿದ್ದೀರಾ. ಸೊ ಆಮೇಲೆ ಬಿಟ್ಟು ಹೋದಾಗ ಎಷ್ಟು ಬೇಜಾರಾಯ್ತು ನಿಮ್ಗೆ?
ತುಂಬಾ ಬೇಜಾರಾಗ್ತಾ ಇತ್ತು ಪ್ರತಿ ಸಲ ಪಪ್ಪಿನ ಬಿಟ್ಟು ಹೋದಾಗ. ಯಾಕಂದ್ರೆ ಪಪ್ಪಿ ಬೇಗ ಬೆಳೀತಾ ಇತ್ತು. ಅಂಡ್ ಅದಕ್ಕೋಸ್ಕರ ಪ್ರತಿ ಸಲ ಒಂದು ಒನ್ ವೀಕ್ ಗ್ಯಾಪ್ ಏನಾದ್ರು ಆದ್ರೆ ಬೇರೆ ಪಪ್ಪಿ ತರ್ತಾ ಇದ್ರು. ಅವಾಗೆಲ್ಲ ಹೊಟ್ಟೆ ಉರಿತಾ ಇತ್ತು, ಅಯ್ಯೋ ಅಯ್ಯೋ ಈ ಪಪ್ಪಿ ಬಿಡ್ಬೇಕಂತ. ಬಟ್ ಒನ್ ಪಪ್ಪಿ ನಮ್ಗೆ ಉಳ್ದಿರೋದಂದ್ರೆ ತೀಟೆ ಅಂತ ಒಂದು ಹೆಸರು ಇಟ್ಟಿದ್ರು ರಾಕೇಶ್ ಅವರು. ತುಂಬಾ ತೀಟೆ, ಎಲ್ಲ ನನ್ನ ಬಟ್ಟೆ ಎಲ್ಲ ಕಿತ್ತಾಕ್ತಾ ಇತ್ತು, ನನ್ನ ಕಚ್ಚಾಕ್ತಾ ಇತ್ತು. ಸೊ ಅಷ್ಟೇ ಖುಷಿ ಇತ್ತು. ಅಂಡ್ ಸೆಟ್ಟಲ್ಲಿ ಪ್ರತಿ ಸೀನ್ ಶೂಟ್ ಮಾಡ್ತಾ ಇದ್ದಾಗ it was a completely different ಇದು. ನಾವು ಅನ್ಕೊಂಡಂಗೆ ಯಾವತ್ತು ಪಪ್ಪೀಸ್ ಆಕ್ಟ್ ಮಾಡಲ್ಲ, ಅವ್ರು ಅನ್ಕೊಂಡಂಗೆ ನಾವು ಕುಣಿತಾಡ್ಬೇಕಾಗ್ತಾ ಇತ್ತು. ಅಂಡ್ ಅಷ್ಟೇ ಖುಷಿ ಆಗ್ತಾ ಇತ್ತು.
ಅದೇ ಪಪ್ಪಿ ಸಾಕ್ದವ್ರು ಹೇಳ್ತಾ ಇದ್ರು, ಸಾಕಿದ್ ನಾವು ನಮಗ್ ಮಾತ್ರ ಗೊತ್ತಾಗ್ತಿತ್ತು, ಸಿನಿಮಾದಲ್ಲಿ ನಮ್ಮನ್ನೇ ನಾವು ನೋಡ್ಕೊಂತಾ ಇದೀವಿ ಅಂತ.
ಹೌದು. ಅಂಡ್ ಸಿಂಬಾ ಬಂಟಿ ಪರ್ಫಾರ್ಮೆನ್ಸ್ ನಾನು ನಿಜವಾಗ್ಲೂ ಹೇಳ್ತೀನಿ, ಟ್ರೇ ಸ್ವಾಮಿ ಅವ್ರಿಗೆ ಕ್ರೆಡಿಟ್ ಕೊಡ್ತೀನಿ. ಯಾಕಂದ್ರೆ ಫಸ್ಟ್ ಹಾಫ್ ಅಲ್ಲಿ ಸಿಂಬಾ ಹುಷಾರಿಲ್ದೇ ಇರುವಾಗ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಅವ್ನು ನಡೆಯೋ ಸ್ಟೈಲ್ ಆಗ್ಬೋದು, ಅವನು ಫೇಸ್ ಎಕ್ಸ್ಪ್ರೆಷನ್ ಆಗ್ಬೋದು, ಎಲ್ಲ ಹುಷಾರಿಲ್ದೇ ಇರೋದು ಸಕ್ಕದಾಗಿ ಬಂದಿದೆ.
ಸೊ ಹೌದು,
ಅದ್ ನಾನು ನಿನ್ನೆ ಸ್ವಾಮಿ ಅವ್ರನ್ನ ಕೇಳಿದೆ, ಹಿಂಗ್ ಮಾಡ್ಸಿದ್ರಿ ಬ್ರೋ ಇದು ಅಂದ್ರೆ, ಎಲ್ಲ ಗಾಡ್ಸ್ ಗ್ರೇಸ್ ಬ್ರೋ, ಅವ್ನು ಮಾಡ್ದ ಅಷ್ಟೇ, ನಾವು ಬರೀ ವಿಟ್ನೆಸ್ಸು ಅಂದ್ರು. ಅದು ನಿಜವಾಗ್ಲೂ ಬ್ಲೆಸ್ಸಿಂಗ್. ಅಂಡ್ ಬಂಟಿದು ಅಷ್ಟೇ, ಆ ಕ್ಯೂಟ್ನೆಸ್, ಅವ್ನು ಕೆಲವು ಎಕ್ಸ್ಪ್ರೆಷನ್ ಕೊಟ್ಟಿರೋದು, ನಾನು ಡೈಲಾಗ್ ಹೇಳ್ತಾ ನನಗೆ ರಿಯಾಕ್ಟ್ ಮಾಡಿರೋದು, ರಚನಾ ಅವ್ರ ಜೊತೆ ರಿಯಾಕ್ಟ್ ಮಾಡಿರೋದು, ಆ, ಇದೆಲ್ಲ ನಾವು ಮಾಡ್ಸಕ್ಕಾಗಲ್ಲ, ಅವರೇ ಮಾಡಿರೋದು. ಇದು ಒಂಥರ ಅವರು ಬ್ಲೆಸ್ಸಿಂಗ್ ಕೊಟ್ಟಿರೋದು ಸಿನಿಮಾಗೆ ಅಂತ ಹೇಳ್ಬೋದು.
sir, Audience
thank you sir, all the best.
Thank you.
ಏನ್ ಹೇಳ್ತೀರಾ? ಆ ಸಿನಿಮಾ ರಿಲೀಸ್ ಆಗಿದೆ, ಇನ್ನೂ ನೋಡದೇ ಇರುವಂತ ಆಡಿಯನ್ಸ್.
ಖಂಡಿತ ರೆಸ್ಪಾನ್ಸ್ ನೋಡಿ, ರಿವ್ಯೂ ಕೇಳಿ, ನೋಡಿದವ್ರನ್ನ ಕೇಳಿ, ಆ, ಖಂಡಿತ ನಿಮ್ಗೆ ಇಷ್ಟ ಆಗತ್ತೆ. ಫ್ಯಾಮಿಲಿ ಅವ್ರು ತುಂಬಾ ಇಷ್ಟಪಡ್ತಾರೆ, ಮಕ್ಕಳಂತೂ ಎಂಜಾಯ್ ಮಾಡ್ತಾರೆ. ಮೊನ್ನೆ ಒಂದು ವಿಡಿಯೋ ನೋಡ್ತಾ ಇದ್ದೆ, ಮಗು ಇನ್ನೂ ಬೇಕು ಇನ್ನೂ ನೋಡ್ಬೇಕು ಅಂತ ಅಳ್ತಾ ಇದ್ದಿದ್ದು ಪ್ರೀಮಿಯರ್ ಶೋ ಅಲ್ಲಿ. ಆ, ಮಕ್ಳಿಗೆ ಇದು ಒಳ್ಳೆ ಟ್ರೀಟ್ ಡೆಫಿನೆಟ್ಲಿ. ಅಂಡ್ ತುಂಬಾ ನಗ್ಸತ್ತೆ, ಅಳ್ಸತ್ತೆ, ಯಾರಿಗೇ ಆಗ್ಲಿ. ಪೆಟ್ ಲವರ್ಸ್ ಅಂತೂ ಮಿಸ್ ಮಾಡಾಗೇ ಇಲ್ಲ.
ಮ್ಯಾಮ್, ನೀವೇನ್ ಹೇಳ್ತೀರಾ?
ಅದೇ ರಾಕೇಶ್ ಅವ್ರು ಹೇಳ್ದಂಗೆ ರಿವ್ಯೂಸ್ ನೋಡಿ ನಿಮ್ಗೆ ಇಷ್ಟ ಆದರೆ, ರಿವ್ಯೂಸ್ ಎಲ್ಲ ನಿಮ್ಗೆ ಜೆನ್ಯೂನ್ ಅನ್ಸಿದ್ರೆ, ಇಷ್ಟ ಆದರೆ ಪ್ಲೀಸ್ ಬಂದು ಸಿನಿಮಾ ನೋಡಿ. ಯಾಕಂದರೆ ನಾವಿಲ್ಲೆಲ್ಲ ಆರ್ಗ್ಯಾನಿಕ್ ರಿವ್ಯೂಸೇ ತಗೋತಾ ಇರೋದು. ನೀವು ನೋಡ್ದಂಗೆ ಎಲ್ಲ ಥಿಯೇಟ್ರ್ ಎಷ್ಟು ಜನ ಇದ್ದಾರೆ, ಎಲ್ಲರೂ ಬಂದಾಗ ಇಮೋಷ್ನಲ್ ಮುಖ ಹೇಗಿತ್ತು, ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಇಮೋಷ್ನಲ್ ಆಗೇ ಬರ್ತಾ ಇದ್ದಾರೆ. ಸೊ ನೀವು ರಿವ್ಯೂಸ್ ನೋಡಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಬಂದು ಸಿನಿಮಾ ನೋಡಿ. ನಿಮ್ಮ ಮನೇಲಿ ಮಕ್ಕಳಿದ್ರು ಬಂದು ಸಿನಿಮಾ ನೋಡಿ. It's a complete family entertainer. ಎಲ್ಲರಿಗೂ ಇಷ್ಟ ಆಗ್ತಿದೆ. ಸೊ ನಿಮಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. ಪ್ಲೀಸ್ ಬ್ಲೆಸ್ ಮಾಡಿ. Thank you, thank you,
All the best. All the best sir.
Thank you, thank you, thank you so much sir.
ನಿಮಗೂ ನಿಮ್ಮ ಸಿನಿಮಾಗೂ all the best sir.
thank you.
Thank you sir, thank you, thank you.